Hi friends, welcome back to my channel. ಅದಕ್ಕಿಂತ ಮೊದಲು ಹ್ಯಾಪಿ ನ್ಯೂ ಇಯರ್ ಎಲ್ರಿಗೂ. ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಫ್ರೆಂಡ್ಸ್. 2025ನೇ ಇಸ್ವಿ 2025 ಎಲ್ರಿಗೂ ಒಳ್ಳೇದು ಮಾಡಲಿ. ಹಿಂದಿನ ವರ್ಷ ಯಾರ ಕೆಲಸ ಕಾರ್ಯಗಳು ಆಗಿರಲಿಲ್ಲ, ಅರ್ಧಕ್ಕೆ ನಿಂತೋಗಿತ್ತು, ಈ ವರ್ಷ ಅದು ಕಂಪ್ಲೀಟ್ ಆಗಲಿ, ಪೂರ ಆಗಲಿ. ಆಮೇಲೆ ಹಿಂದಿನ ವರ್ಷ ನಿಮ್ಗೆ ಏನಾದರೂ ಬೇಜಾರು ಅಥವಾ ದುಃಖ ಕಷ್ಟದಲ್ಲಿದ್ದರೆ ಅಂದರೆ ಅದು ಈ ವರ್ಷ ಪರಿಹಾರ ಆಗಲಿ. ಈ ಸರಿ ಹೊಸ ವರ್ಷ ಅಂದರೆ 2025ನೇ ಇಸ್ವಿ ಎಲ್ರಿಗೂ ನಮ್ಮೆಲ್ಲರ ಬಾಳಲ್ಲೂ ಒಳ್ಳೆಯದನ್ನು ಮಾಡಲಿ, ಎಲ್ರಿಗೂ ಖುಷಿಯನ್ನು ಕೊಡಲಿ. ಯೂಟ್ಯೂಬ್ ನಮ್ಮ YT ಫ್ರೆಂಡ್ಸಿಗೆಲ್ಲ ಎಲ್ಲರ ವೀಡಿಯೋನೂ ಚೆನ್ನಾಗಿ ಓಡಲಿ, ನಂದು ಸಹ ಇನ್ಕ್ಲೂಡಿಂಗ್ ಮೀ, ಎಲ್ಲರದ್ದು ಅಷ್ಟೇ. ಎಲ್ಲರದ್ದು ಡಾಲರ್ ಕಂಪ್ಲೀಟ್ ಮಾಡ್ಕೊಳ್ಳೋರು ಡಾಲರ್ ಕಂಪ್ಲೀಟ್ ಆಗಲಿ, ಮೋನೋ ಮಾಡ್ಕೊಳ್ಳೋರು ಮೋನೋ ಆಗಲಿ ಎಲ್ಲರದು. ಆಮೇಲೆ ಇನ್ನೂ ಭಾಳ ಬೇರೆ ಜನರದ್ದು ಅಷ್ಟೇ, ನಾವು YT ಅಂತ ಹೇಳಲ್ಲ, ಬೇರೆ ಎಲ್ರಿಗೂ ಒಳ್ಳೇದು ಮಾಡಲಿ ಈ ವರ್ಷ ಅಂತ ನಾನು ಕೇಳ್ಕೊತೀನಿ. ಹಿಂದಿನ ವರ್ಷ ಭಾಳ ಒಳ್ಳೇದು ಆಗಿದೆ, ಕೆಟ್ಟದ್ದು ಆಗಿದೆ. ಎಷ್ಟೋ ಜನರ ಲೈಫಲ್ಲಿ ಒಳ್ಳೇದಾಗಿರುತ್ತೆ, ಎಷ್ಟೋ ಜನರ ಲೈಫಲ್ಲಿ ಏನಾದರೂ ಕೆಟ್ಟದಾಗಿರುತ್ತೆ. ಆದರೆ ಈ ವರ್ಷ ಎಲ್ರಿಗೂ ಒಳ್ಳೇದು ಮಾಡಲಿ, ಆ ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊತೀನಿ. ಮತ್ತೊಮ್ಮೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಫ್ರೆಂಡ್ಸ್. ನಾನು ಈ ಹೊಸ ವರ್ಷದ ನಿಮಿತ್ತ ಅಂದರೆ ಈ ವರ್ಷ 2025 ನಾವು ಕಾಲಿಟ್ಟಿದ್ದೇವೆ. ಇವತ್ತು 1ನೇ ತಾರೀಕಲ್ವಾ. ನಾನು ಒಂದು ಈ ವಿಡಿಯೋನ ಯಾಕೆ ಮಾಡ್ತಾ ಇದ್ದೀನಿ ಅಂತಂದರೆ, ಒಂದು ಟಾಪಿಕ್ ಅಂದರೆ ಒಂದು ವಿಷಯ ಅಂತಂದರೆ ಯೋಚನೆ ಬಂತು ನನ್ನ ತಲೆಯಲ್ಲಿ. ಏನು ಅಂತಂದರೆ ಅದು ಏನಾದರೂ ಒಂದು ನ್ಯೂ ಇಯರ್ ರೆಸೊಲ್ಯೂಷನ್ ಏನಾದ್ರು ಮಾಡಬೇಕು ಅಂತ, ಅಂದರೆ ಪ್ರತಿಜ್ಞೆ, ಸಂಕಲ್ಪ ಏನಾದರೂ ರೆಸೊಲ್ಯೂಷನ್ ಏನಾದ್ರು ನನ್ನ ಕಡೆ, ನನಗೆ ನಾನು ಈ ವರ್ಷ ಏನಾದರೂ ಒಂದು ರೆಸೊಲ್ಯೂಷನ್ ಮಾಡ್ಕೋಬೇಕು ಅಂತ ಒಂದು ನಿರ್ಧಾರ ಮಾಡಿದೆ. ಪ್ರತಿ ವರ್ಷವೂ ಮಾಡ್ತೀನಿ ನಾನು, ಪ್ರತಿ ವರ್ಷ ಹೊಸ ವರ್ಷದ ದಿನ ನನ್ನ ರೆಸೊಲ್ಯೂಷನ್ ಇರುತ್ತೆ. ಆಮೇಲೆ 2ರಿಂದ 3 ತಿಂಗಳಿಗೆ ಅದು ಬಿಟ್ಟು ಹೋಗ್ಬಿಡುತ್ತೆ ಫ್ರೆಂಡ್ಸ್. ಅಂದರೆ ನಾನು ಆಲ್ಮೋಸ್ಟ್ ಮಾರ್ಚ್ ಏಪ್ರಿಲ್ ತನಕ ಮಾಡ್ತೀನಿ, ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ ಚೆನ್ನಾಗಿ. ಆಮೇಲೆ ಮಧ್ಯದಲ್ಲಿ ಏನಾದ್ರು ಗ್ಯಾಪ್ ಆಗುತ್ತಾ, ಆಮೇಲೆ ನಂದು ರೆಸೊಲ್ಯೂಷನ್, ನನ್ನ ಸಂಕಲ್ಪ ಎಲ್ಲ ಆಲ್ಮೋಸ್ಟ್ ಬಿಟ್ಟು ಹೋಗ್ಬಿಡುತ್ತೆ. ಸೊ ಈ ವರ್ಷ ಹಂಗಾಗದೇ ಇದ್ದಂಗೆ ನೋಡ್ಕೋತೀನಿ, ಆದಷ್ಟು ಕಂಟಿನ್ಯೂ ಮಾಡ್ತೀನಿ ಲಾಸ್ಟ್ವರೆಗೂ. ನಾನು ಈ ರೆಸೊಲ್ಯೂಷನನ್ನು ನಾನು ಮುಂದುವರಿಸ್ತೀನಿ. ನಾನು ಏನು ಸಂಕಲ್ಪ ಮಾಡಿದೆ ಅಂತ ಹೇಳ್ತೀನಿ, ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ನೀವೆಲ್ಲ ಅನ್ಕೋತೀರಾ ಏನಪ್ಪ ಅಂತ. ರೆಸೊಲ್ಯೂಷನ್ ಅಂದರೆ ಸಂಕಲ್ಪ, ನಾವು ಸಂಕಲ್ಪ ಮಾಡೋದು, ನಿರ್ಧಾರ ಮಾಡೋದು ಅಂತ ಹೇಳಿದ್ನಲ್ವ, ನಿರ್ಣಯ. ನಮಗೆ ಹಿಂಗೆ ಮಾಡಲೇಬೇಕು, ಈ ಥರದ್ದು ನಾವು ಮಾಡಬೇಕು ಈ ವರ್ಷ ಅಂತ ಒಂದು ಪ್ರತಿಜ್ಞೆ ಮಾಡ್ಕೊಳ್ಳೋದು, ನಮ್ಮಲ್ಲೇ ನಾವು ಪ್ರತಿಜ್ಞೆ ಮಾಡ್ಕೊಳ್ಳೋದು. ಅದರಲ್ಲಿ ಏನು ಅಂತಂದರೆ, ಆ್ಯಕ್ಚುಲಿ ನಾನು ನಾನು ಮಾರ್ನಿಂಗ್ ಭಾಳ ಬೇಗ ಏಳಲ್ಲ. ಅಂದರೆ ಏನೇ ಅಂತ ಹೇಳಿ ತುಂಬ ಜನರು ಇರ್ಬೋದು, ಕೆಲವೊಬ್ಬರು ಬೇಗ ಏಳ್ತೀರಾ, ನಗ್ಬೋದು ಏನಪ್ಪ ಇವಳು ಅಂತ, ಕೆಲವೊಬ್ಬರು ಬೇಗ ಏಳದೇನೋ ಅಂಥವ್ರು ಇರ್ಬೋದು, ನನ್ನಂಥವ್ರು ಇರ್ಬೋದು. ನಾನು ಬೇಗ ಏಳಲ್ಲ ಅಂದರೆ ನನ್ನ ಮನಸ್ಸಿಟ್ಟು ನಾನು ಕೊಟ್ಟರೆ ನಾನು ಆರಾಮ್ 8:30 ತನಕನೂ ಮಲ್ಕೋತೀನಿ ಬೆಳಗ್ಗೆ. ಆದರೆ ಆ್ಯಕ್ಚುಲಿ ನಾನು 7 o'clock ತನಕ ಎದ್ದೇಳ್ತೀನಿ ಪ್ರತಿದಿನ.
6:45, 7 o'clock. ಆದರೆ ನನಗೆ ಬೆಳಗ್ಗೆ ಸ್ವಲ್ಪ ಏಳೋದಂದರೆ ಸ್ವಲ್ಪ ಲೇಝಿ ನಾನು. ಅಂದ್ರೆ ಅಷ್ಟು ಡೈಲಿ ಯಪ್ಪ ಏಳಬೇಕಲ್ಲ ಇಷ್ಟು ಬೇಗ ಅಂತ ಅನಿಸುತ್ತೆ. ಬಟ್ ಏಳ್ತೀನಿ, ಅದ್ರ ಮನಸ್ಸಿಟ್ಟು ಏಳಲ್ಲ, ಒಂದು ಸ್ವಲ್ಪ ಇದಿರುತ್ತಲ್ವ. ಸೊ ನಾನು ನನ್ನ ಪ್ರಕಾರ ನಾನೀಗ ಅದು ನಿರ್ಧಾರ ಮಾಡಿದ್ದೀನಿ, ಇನ್ನೂ ಸ್ವಲ್ಪ ಬೇಗ ಏಳೋಣ ಅಂತ. ಅಂದರೆ 6:30 ತನಕ ಎದ್ಕೋಬೇಕು. 6:30, 6 o'clock ಆದರೆ 6 o'clock, ಇಲ್ಲ 6:30ಗಾದರೂ, ಮ್ಯಾಕ್ಸಿಮಮ್ 6:30ಗಾದರೂ ಎದ್ಕೊಳ್ಳೇಬೇಕು. 7, 7:30, ಸಂಡೇ ಬಂತು ಅಂದರೆ 8, 8:30 ತನಕನೂ ಮಲ್ಕೋತೀವಿ. ತುಂಬ ಜನ ಈ ಥರ ಮಾಡ್ಬೋದು, ನನ್ನ ಥರನೇ ಇರ್ಬೋದು. ಒಬ್ಬೊಬ್ಬರು 6 o'clock, 5 o'clock ಹೀಗೆಲ್ಲ ಎದ್ದೇಳೋರು ಇರ್ತಾರೆ, ಇಲ್ಲ ಅಂತಿಲ್ಲ. ಕೆಲವೊಬ್ಬರು 8 o'clock ತನಕ, 7 o'clock ತನಕ ಮಲ್ಕೊಳ್ಳೋರು ಇರ್ತಾರೆ. ಅಂಥವ್ರಿಗೆ ಹೇಳ್ತೀನಿ, ಅಂದರೆ ನನ್ನ ಥರನೂ ಇರ್ಬೋದು. I am not a morning person, friends. ಭಾಳ ಜನ ನನ್ನ ಥರನೇ 7, 7:30ಗೆಲ್ಲ ಎದ್ಕೊಳ್ಳೋರು ಇರ್ತೀರಾ ಅಂದ್ಕೊಂಡಿದ್ದೀನಿ. ಸೊ ನಾನು ಬೇಗ ಏಳಲಿಕ್ಕೆ ಅದೊಂದು ನಿರ್ಣಯ ಮಾಡ್ಕೊಂಡಿದ್ದೀನಿ, ನಿರ್ಧಾರ. ಈ ವರ್ಷದ ನನ್ನ ಮೊದಲನೇ ರೆಸೊಲ್ಯೂಷನ್ ಅದು, ಬೆಳಗ್ಗೆ ಬೇಗ ಏಳಬೇಕು, ಓಕೆನಾ? ಸೆಕೆಂಡ್ ಇನ್ನೊಂದು ಬಂದು ನಾನು ಒಂದು 5, ಮಿನಿಮಮ್ 5 ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಎಷ್ಟಾಗುತ್ತೋ ಅಷ್ಟು ಅದರಲ್ಲಿ ಫಾಲೋನೂ ಮಾಡ್ತೀನಿ, ಆದಷ್ಟು ಫಾಲೋ ಮಾಡ್ತೀನಿ. ಸೆಕೆಂಡ್ ಬಂದು ಎದ್ದುಕೊಂಡು ನಾವು ಅದೇ ನಮ್ಮದು ಮಾರ್ನಿಂಗ್ ಎಲ್ಲ ಇದು ಮಾಡಿಕೊಂಡು, ರುಟೀನೆಲ್ಲ ಮಾಡಿಕೊಂಡು ಸ್ವಲ್ಪ ವಾಕಿಂಗ್ ಮಾಡಬೇಕು ಅಂತ ನಂದು ಯೋಚನೆ ಇದೆ. ವಾಕಿಂಗೆಲ್ಲ ಮೊದಲು ಮಾಡ್ತಿದ್ದೆ, ಭಾಳ ಮೊದಲು, ಈಗೆಲ್ಲ ಬಿಟ್ಬಿಟ್ಟಿದ್ದೆ. ಸೊ ವಾಕಿಂಗ್ ಈಗಂತೂ ಚಳಿಗಾಲ ಅಲ್ವಾ, ಸ್ವಲ್ಪ ವಾಕಿಂಗ್, ಮಾರ್ನಿಂಗ್ ವಾಕ್ ಭಾಳ ಚೆನ್ನಾಗಿರುತ್ತೆ. ಮಾರ್ನಿಂಗ್ ವಾಕಿಂಗ್ ಹೋಗಬೇಕು ಅಂದ್ಕೊಂಡಿದ್ದೀನಿ. ಆದಷ್ಟು ಪ್ರಯತ್ನ ಮಾಡ್ತೀನಿ, ಅದನ್ನು ಈ ನನ್ನ ನಿರ್ಧಾರನ ಕಾರ್ಯಗತಗೊಳಿಸ್ತೀನಿ. ಒಮ್ಮೆ ಮಾರ್ನಿಂಗ್ ಆಗಿಲ್ಲ ಅಂದರೆ ಈವ್ನಿಂಗ್ ವಾಕ್ ಅಂತೂ ಹೋಗೇ ಹೋಗ್ತೀನಿ. ಆದಷ್ಟು ನಂದು 99%, 9% ಅಂದರೆ ಬಿಡಲ್ಲ ನಾನು. ಏನೋ ಬಾಯ್ ಮಿಸ್ ಆಗಿ ಒಂದೊಂದು ದಿನ ಮಿಸ್ ಆದರೆ ಹೋಗಲ್ಲ, ಆದರೆ ಡೈಲಿ ಅದೊಂದು ರುಟೀನ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ವಾಕಿಂಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಹೋಗ್ತೀನಿ ಖಂಡಿತ. ನನ್ನಲ್ಲೇ ನಾನು ಸಂಕಲ್ಪ ಮಾಡ್ಕೊಂಡಿದ್ದೀನಿ. ಇದು ಸೆಕೆಂಡ್ ನಂದು ರೆಸೊಲ್ಯೂಷನ್. ಇನ್ನೊಂದು ನಂದು ಒಂದು ಸ್ವಲ್ಪ ಬ್ಯಾಡ್ ಹ್ಯಾಬಿಟ್ ಇದೆ. ಯಾರು ಏನು ಅನ್ಕೋತಿರೋ ಗೊತ್ತಿಲ್ಲ, ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ. ಅದೇನಂತಂದರೆ ನಾನು ಬೇಗ ಸ್ನಾನ ಮಾಡಲ್ಲ ಫ್ರೆಂಡ್ಸ್. ನಾನು ಯೂಟ್ಯೂಬಲ್ಲಿ ಎಲ್ಲರ ಮುಂದೆ ಹೇಳ್ತೀನಿ, ಬೇಗ ಅಂದರೆ ಹಾಗಲ್ಲ, ಭಾಳ ಲೇಟಾಗಿ ಅಂತ ಹಾಗಲ್ಲ, 12 ಗಂಟೆ, 1 ಗಂಟೆ ಹಾಂ ನಡೆಯುತ್ತೆ, ಸ್ನಾನ ಮಾಡೋಣ. ನಂಗೆ ಮೊದಲಿಂದನೂ ಸ್ವಲ್ಪ ಸ್ನಾನ ಮಾಡೋದಂದರೆ ಸ್ವಲ್ಪ ಬೇಜಾರು. ಅಂದರೆ ಬೇಗ 10 ಗಂಟೆ ಒಳಗೆ ಬೆಳಗ್ಗೆ ಮಾರ್ನಿಂಗಲ್ಲೇ ಸ್ನಾನ ಮಾಡೋರು ಇರ್ತಾರಲ್ವ, ಆ ಥರ ನಾನು ಅಷ್ಟು ಬೇಗ ಎಲ್ಲ ನಾನು ಸ್ನಾನ ಮಾಡಲ್ಲ. ಆದರೆ ಇನ್ನು ಅದನ್ನು ಒಂದು ಮನಸ್ಸಲ್ಲಿ ಮಾಡ್ಕೊಂಡಿದ್ದೀನಿ, ಆದಷ್ಟು ಬೇಗ ಮ್ಯಾಕ್ಸಿಮಮ್ ಅಂದರೆ 11ರಿಂದ 11:30 ಬೆಳಗ್ಗೆ ಸ್ನಾನ ಮಾಡಬೇಕು ಅಂತ. ಅಂದರೆ 12:30, 1 ಗಂಟೆ ಮಧ್ಯಾಹ್ನ ಎಲ್ಲ ಸ್ನಾನ ಮಾಡ್ತಿದ್ದೆ. ಇಲ್ಲ ಕೆಲವೊಂದು ಸರಿ ಅಂತೂ 1:30 ಹಿಂಗೆ ಲೇಟ್ ಆಗುತ್ತೆ, ಒಪ್ಕೊಳ್ತೀನಿ ಅಲ್ವಾ. ಎಲ್ಲ ಭಾಳ ಜನರದ್ದು ಇರುತ್ತೆ, ಆಗುತ್ತೆ, ಎಲ್ಲ ಇಲ್ಲ ಅಂತಿಲ್ಲ, ಎಷ್ಟೋ ಜನರು ಮಾಡ್ಬೋದು. ಮನೆ ಕೆಲಸ ಇರುತ್ತೆ, ತುಂಬ ಕೆಲಸ ಎಲ್ಲ ಇದ್ದಾಗ ಏನಾಗುತ್ತೆ, ಕೆಲಸ ಮಾಡ್ತಾ ಮಾಡ್ತಾ ನಮಗೆ ಲೇಟ್ ಆಗಿಬಿಡುತ್ತೆ ಸ್ನಾನ. ಆದರೆ ಇನ್ನು ಅದನ್ನು ನಾನು ಸ್ವಲ್ಪ ಬಿಟ್ಟು ಮಾರ್ನಿಂಗ್ ಸ್ವಲ್ಪ ಆದಷ್ಟು ಬೇಗ ಸ್ನಾನ ಮಾಡಬೇಕು, 10ರಿಂದ 11 ಗಂಟೆ 11 o'clock ಒಳಗಡೆ ಸ್ನಾನ ಮಾಡಬೇಕು ಅಂತ ಅದೊಂದು ನಾನು ನಿರ್ಧಾರ ಮಾಡ್ಕೊಂಡಿದ್ದೀನಿ. ಕಂಟಿನ್ಯೂ ಮಾಡೇ ಮಾಡ್ತೀನಿ. ಈ ವರ್ಷ ಫುಲ್ ನಂದು ಇದೇ ಸಂಕಲ್ಪ ಆಗಿದೆ. ಇದು ನೀವು ಈ ಥರ ಸಂಕಲ್ಪ ಏನಾದರೂ ಮಾಡಿದ್ದಿದ್ರೆ ಹೇಳಿ. ಎಷ್ಟು ಜನ ನೀವು ಯಾರಾದರೂ ಹೀಗೆ ಲೇಟ್ ಸ್ನಾನ ಮಾಡ್ತೀರಾ ನನ್ನ ಥರನೇ ಅಂತ ನೀವು ಕಾಮೆಂಟಲ್ಲಿ ಹಾಕಿ. ಮತ್ತೇನು ಏನು ತಪ್ಪು ತಿಳ್ಕೊಬೇಡಿ, ಯಾಕೆಂದರೆ ಎಷ್ಟು ಲೇಟಾಗಿ ಸ್ನಾನ ಮಾಡ್ತಾಳಂತ ತುಂಬ ಜನ ಈ ಥರ ಲೇಟ್ ಮಾಡೋರು ಇರ್ತಾರೆ. ಒಬ್ಬೊಬ್ಬರು ಬೆಳಗ್ಗೆ ಬೇಗ 6 ಗಂಟೆಗೆ ಎದ್ದ ಕೂಡಲೇ ಸ್ನಾನ ಮಾಡೋರು ಇರ್ತಾರೆ. ನಮ್ಮ ಕಡೆನೇ ಹಾಗೆ ಸ್ವಲ್ಪ ಇಷ್ಟು ಬೇಗ ಮಾಡಲ್ಲ, 9 o'clock, 7 o'clock, 8 o'clockಗೆಲ್ಲ ಯಾರೂ ಮಾಡಲ್ಲ. ನಾನಿನ್ನೂ ಸ್ವಲ್ಪ ಲೇಟ್, ಎಲ್ಲರೂ 10, 11 ಗಂಟೆಗೆ ಮಾಡ್ತಾರೆ, ನಾನು ಸ್ವಲ್ಪ ನಂದು 12 ಗಂಟೆಲ್ಲ ಆಗಿಬಿಡುತ್ತೆ ಫ್ರೆಂಡ್ಸ್. ಡೈಲಿ 1 ಗಂಟೆಗೆ ಮಾಡ್ತೀನಿ ಅಂತಲ್ಲ, 12 ಗಂಟೆ 12:30ಗೆಲ್ಲ ಆಗುತ್ತೆ. ಸೊ ಇನ್ನು ಮೊದಲು ಅದಕ್ಕಿಂತ ತುಂಬ ಮೊದಲು ಸ್ನಾನ ಮಾಡಬೇಕು, ತುಂಬ ಲೇಟಾಗಿ ಸ್ನಾನ ಮಾಡಬಾರ್ದು ಅಂತ ಇದೊಂದು ನಾನು ನನ್ನಲ್ಲೇ ನಿರ್ಧಾರ ಮಾಡಿರೋದು ಮೂರನೇದು. ಆಮೇಲೆ ಬಂದು ನಾಲ್ಕನೇ ನನ್ನ ಸಂಕಲ್ಪ, ನಾಲ್ಕನೇ ರೆಸೊಲ್ಯೂಷನ್ ಏನಂದರೆ, ಸ್ನಾನ ಮಾಡಿದ ತಕ್ಷಣ ಮೊದಲೆಲ್ಲ ಏನು ಮಾಡ್ತಿದ್ದೆ, ಕೈ ಮುಗಿದು ದೇವ್ರಿಗೆ ಕೈ ಮುಗಿದು, ನಮ್ಮಲ್ಲೆಲ್ಲ ನಾವೇನು ಪೂಜೆ ಎಲ್ಲ ಮಾಡಲ್ಲ, ಲೇಡೀಸ್ ಪೂಜೆ ಮಾಡಲ್ಲ, ನಮ್ಮ ಗಂಡಸರೇ ನಮ್ಮ ಕಡೆ ಎಲ್ಲ ಪೂಜೆ ಮಾಡ್ತಾರೆ. ಆದರೆ ನಾನು ಅಂದ್ಕೊಂಡಿದ್ದೀನಿ ಒಂದು 10ರಿಂದ 15 ನಿಮಿಷ ದೇವ್ರ ಮುಂದೆ. ಮೊದಲು ನಾನು ಮಾಡ್ತಿದ್ದೆ ಏನು ಗೊತ್ತಾ, ನನ್ನ ಸಂಕಲ್ಪ ನಾನು ಹೇಳಿದ್ನಲ್ಲ, ಒಂದು 3 ತಿಂಗಳ ನಾನು ಕಂಟಿನ್ಯೂ ನಡೀತೆ. ವಿಷ್ಣು ಸಹಸ್ರನಾಮ, ಆಮೇಲೆ ಹನುಮಾನ್ ಚಾಲೀಸ ಇದೆಲ್ಲ ಓದಿ 1 ಅವರ್ ನಾನು ಕೂಡ್ತಿದ್ದೆ ದೇವ್ರ ಮುಂದೆ ಕೂತು ತುಂಬ ಧ್ಯಾನ ಅಂದರೆ ಮಾಡ್ತಿದ್ದೆ, ಭಾಳ ಇಷ್ಟ ಆಗ್ತಿತ್ತು. ಪ್ರತಿ ವರ್ಷ ನಂದು ಈ ಥರ ಮಾಡಿ ಒಂದು 3 ತಿಂಗಳ ಅಥವಾ 4 ತಿಂಗಳ ಮಾಡ್ತೀನಿ, ಆಮೇಲೆ ಡಿಸ್ಟರ್ಬ್ ಆಗುತ್ತೆ, ಏನಾದರೂ ಬಿಟ್ಟು ಹೋದರೆ ಬಿಟ್ಟು ಹೋಗ್ಬಿಡುತ್ತೆ. ಈ ಸರಿ ಹಂಗೆ ಮಾಡೋಲ್ಲ, ಆಲ್ಮೋಸ್ಟ್ ಆಲ್ ಡೇಸ್ ಅಂದರೆ ಎಲ್ಲ ದಿನವೂ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ, ಆದಷ್ಟು ಮಾಡೇ ಮಾಡ್ತೀನಿ. ಸ್ವಲ್ಪ ಹೊತ್ತಾದರೂ ದೇವ್ರ ಮುಂದೆ ಕೂತ್ಕೊಂಡು ಧ್ಯಾನ ಮಾಡ್ತೀನಿ. ಆಮೇಲೆ ಹನುಮಾನ್ ಚಾಲೀಸ, ವಿಷ್ಣು ಸಹಸ್ರನಾಮ ಇದೆಲ್ಲ ಓದಲಿಕ್ಕೆ ಪ್ರಯತ್ನ ಮಾಡ್ತೀನಿ, ಓದ್ತೀನಿ ಅಂತ ಒಂದು ಸಂಕಲ್ಪ ಮಾಡಿದ್ದೀನಿ. ಆದಷ್ಟು ಬೆಳಗ್ಗೆ ಸ್ನಾನ ಆದ ಕೂಡಲೇ ಇಲ್ಲ ಈವ್ನಿಂಗು ದೇವ್ರಿಗೆ ದೀಪ ಹಚ್ತೀವಲ್ವ, ಆವಾಗಾದರೂ ಅಷ್ಟೇ ಅದನ್ನು ಮಾಡೋಣ ಅಂತ ಇವತ್ತಿಂದ ನಾನು ನಿರ್ಧಾರ ಮಾಡಿದ್ದೀನಿ, ಮಾಡೇ ಮಾಡ್ತೀನಿ, ಇವತ್ತಿಂದನೇ ಸ್ಟಾರ್ಟ್ ಮಾಡ್ತೀನಿ. ಇವತ್ತಂತೂ ಬೆಳಗ್ಗೆ ಬೇಗ ಸ್ನಾನ ಮಾಡಿದೆ. ಸೊ ನಂದು ನಾಲ್ಕನೇ ಸಂಕಲ್ಪ ಇದೇ.
ದೇವರದ್ದು ಮುಂದೆ ಚೆನ್ನಾಗಿ ಕೂತ್ಕೊಂಡು ಒಂದು ಸ್ವಲ್ಪ ಧ್ಯಾನ ಮಾಡಬೇಕು. ತುಂಬ ನಮಗೆ ನೆಮ್ಮದಿ ಸಿಗುತ್ತೆ. ದೇವ್ರಿಗೆ ನಾವು ಎಷ್ಟು ಹೊತ್ತು ಕೂಡ್ತೀವಲ್ವ ದೇವ್ರ ಮುಂದೆ, ಒಂದು ಸ್ವಲ್ಪ ಹೊತ್ತು ಧ್ಯಾನ ಮಾಡಿ ಕಣ್ಣು ಮುಚ್ಕೊಂಡು, ನೀವು ಏನು ವಿಷ್ಣು ಸಹಸ್ರನಾಮ ಅಥವಾ ಲಲಿತಾ ಸಹಸ್ರನಾಮ ಅದೆಲ್ಲ ಓದಿಲ್ಲ ಅಂದರೂ ಪರವಾಗಿಲ್ಲ, ಒಂದು 10 ನಿಮಿಷ ನೀವು ದೇವ್ರ ಧ್ಯಾನ ಕಣ್ಣು ಮುಚ್ಕೊಂಡು ಮಾಡಿದ್ರೆ ಅದೇ ಒಂಥರ ಖುಷಿ. ಆಮೇಲೆ ಯಾವ್ದಾದ್ರು ಶ್ಲೋಕ ಹೇಳ್ಬೋದು, ಇಲ್ಲ ನಾವು ಹನುಮಾನ್ ಚಾಲೀಸ ಓದ್ಬೋದು, ನಾವು ಯಾವ್ದು ಮಾಡ್ತೀವಿ ಆ ಥರ ನಾವು ಮಾಡ್ಬೋದು. ಒಂದು 10ರಿಂದ 15 ನಿಮಿಷ ಆದರೂ ದೇವ್ರ ಮುಂದೆ ಕೂತ್ಕೊಂಡ್ರೆ ಅದರದ್ದು ನೆಮ್ಮದಿನೇ ಬೇರೆ, ನಮಗೆ ತುಂಬ ನೆಮ್ಮದಿ ಸಿಗುತ್ತೆ. ನಾನು ಯಾವಾಗಲೂ ಮಾಡ್ತೀನಿ, ತುಂಬ ಒಂದು ಅರ್ಧ ಗಂಟೆ ಎಲ್ಲ ಕೂತ್ಕೊಳ್ಳೋಕೆ. ಈಗ ಏನಾಯಿತು ಅಂದರೆ, ಈ ಒಂದು ವರ್ಷದಿಂದ ನಾವು ವೈಟಿಗೆ ಯಾವಾಗ ಬಂದ್ವಲ್ಲ, ಇದೆಲ್ಲ ಬಿಟ್ಟೋಗಿದೆ ಸುಮಾರು. ಮೊದಲೆಲ್ಲ ಭಾಳಷ್ಟು ಮಾಡ್ತಿದ್ದೆ ನಾನು, ಆದರೆ ಈ ವೈಟಿಗೆ ಬಂದಮೇಲೆ ಬರೇ ಮೊಬೈಲಲ್ಲೇ ನಮ್ಮದು ಜಾಸ್ತಿ ಗಮನ ಆಗ್ಬಿಡುತ್ತೆ. ಸೊ ಅದೆಲ್ಲ ಸ್ವಲ್ಪ ನಂದು ಬಿಟ್ಟಿದೆಯಲ್ಲ, ಸ್ವಲ್ಪ ಅದನ್ನು ಮತ್ತೆ ನಾನು ಕಂಟಿನ್ಯೂ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ, ಕಂಟಿನ್ಯೂ ಮಾಡ್ತೀನಿ. ಆದಷ್ಟು ಮೊಬೈಲನ್ನು ಒಂದು ಅರ್ಧ ಗಂಟೆ ಆದರೂ ಬಿಟ್ಟು ದೇವ್ರ ಮುಂದೆ ಕೂಡಬೇಕು ಅಂತ ನಾನು ಸಂಕಲ್ಪ ಮಾಡ್ತಾಯಿದ್ದೀನಿ. ಇದು ನಾಲ್ಕನೇದು ನಂದು. ಐದನೇದು ಬಂದು, ಐದನೇದೇನು ಏನು ಹೇಳಿ, ಕೆಲವೊಂದು ಸರಿ ನಮಗೆ ತುಂಬ ಕೋಪ ಬರುತ್ತೆ ಅಲ್ವಾ, ಬಹಳ ಕೋಪ ಬಂದ್ಬಿಡುತ್ತೆ. ಕಿರಿಕಿರಿ, ಮಕ್ಕಳೆಲ್ಲ ಗಲಾಟೆ ಮಾಡಿದಾಗ ಯಜಮಾನ್ರ ಕಡೆ ಜಗಳ ಮಾಡ್ತೀವಿ. ಭಾಳ ನಂದು ಕಡಿಮೆ ಆಗಿದೆ, ಮೊದಲು ಇನ್ನೂ ಕೋಪ ಇತ್ತು, ಈಗ ಕಡಿಮೆ ಮಾಡಿದ್ದೀನಿ. ಅದು ಇನ್ನೂ ಕಡಿಮೆ ಮಾಡಲಿಕ್ಕೆ ನಾನು ಟ್ರೈ ಮಾಡ್ತೀನಿ. ಭಾಳ ಅಂದರೆ ಭಾಳ ನಾನು 50% ಆಲ್ರೆಡಿ ನನ್ನ ಕೋಪ ಎಲ್ಲ ಕಡಿಮೆ ಆಗಿದೆ, ಇನ್ನೂ ಕಡಿಮೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ತುಂಬಾ ಕಂಟ್ರೋಲ್ ಮಾಡ್ಕೋತೀನಿ, ಬರಲ್ಲ ನನಗೆ. ಕೆಲವೊಂದು ಸರಿ ನಮಗೂ ಏನೇನೋ ಕೆಲಸ ಬ್ಯುಸಿಯಲ್ಲಿ ನಾವು ಏನೋ ಟೆನ್ಷನಲ್ಲಿ ನಾವು ಕೆಲವೊಂದು ಸರಿ ಕೋಪ ಸಿಟ್ಟು ಬಂದು ಕೂಗೋದು ಈ ಥರ ಎಲ್ಲ ಮಾಡ್ತೀವಲ್ಲ, ಅದನ್ನು ನಾನು ಕಡಿಮೆ ಮಾಡೋಣ, ತುಂಬಾ ಕಡಿಮೆ ಮಾಡಬೇಕು ಅಂತ ಅದೊಂದು ನಾನು ನಿರ್ಧಾರ ಮಾಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ. ಆದಷ್ಟು ನಾನು ಇವು 5 ಸಂಕಲ್ಪನ ಮಾಡ್ತೀನಿ. ಇನ್ನು ಬಂದು ಆರನೇದು ಒಂದು ಹೇಳ್ತೀನಿ, ಅದು ನಾನು ಸಂಕಲ್ಪ ಮಾಡಿಲ್ಲ. ಆರನೇದು ಜಂಕ್ ಫುಡ್, ಅಂದರೆ ಹೊರಗಡೆ ಫುಡ್ಡನ್ನು ಆದಷ್ಟು ನಾನು ಅವಾಯ್ಡ್ ಮಾಡ್ಲಿಕ್ಕೆ ನೋಡ್ತೀನಿ. ಈಗ ತುಂಬ ಆಲ್ರೆಡಿ ಕಡಿಮೆ ಮಾಡಿದ್ದೀವಿ. ಅಂದರೆ ಈಗ ನಾನು ಒಂದು ವರ್ಷದ ಈಚೆಗೆ ನಮ್ಮದು ಹೊರಗಡೆದು ಫುಡ್ಡೆಲ್ಲ ಎಷ್ಟು ಕಡಿಮೆ ಮಾಡಿದ್ದೀವಿ ಅಂದರೆ, ಎಲ್ಲೋ 2 ತಿಂಗಳಲ್ಲಿ 3 ತಿಂಗಳಿಗೆ ಒಂದು ಸರಿನೂ ಏನು ತಿಂಡಿ ಬರಲ್ಲ ಹೊರಗಡೆದು, ಅಷ್ಟು ಕಡಿಮೆ ಆಗಿದೆ. ಅದು ಇನ್ನೂ ಅದಕ್ಕಿಂತನೂ ಜಾಸ್ತಿ ಕಡಿಮೆ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ತುಂಬ ಅಂದರೆ 2025ಲಿ ಹೊರಗಡೆ ಫುಡ್ಡನ್ನು ಆದಷ್ಟು ಅವಾಯ್ಡ್ ಮಾಡ್ತೀನಿ. ಎಲ್ಲೋ ಒಮ್ಮೊಮ್ಮೆ ಹಿಂಗೆ ತಿಂತಿದ್ವಿ, ಅದನ್ನು ಇನ್ನೂ ಕಡಿಮೆ ಮಾಡೋಣ ಅಂತ ನಂದು ಅದೊಂದು ನಿರ್ಧಾರ ಮಾಡಿದ್ದೀನಿ ಫ್ರೆಂಡ್ಸ್. ನೋಡೋಣ ಏನೇನಾಗುತ್ತೆ ಅಂತ. ತುಂಬಾ ಬಿಡಲಿಕ್ಕಂತೂ ಆಗಲ್ಲ, ಯಾವುದೇ ಒಂದಾದರೂ ಅಷ್ಟೇ. ನಾವೀಗ ಹೊರಗಡೆ ಫುಡ್ಡನ್ನು ತಿನ್ನಲ್ಲ ಅಂತ ಹೇಳಲ್ಲ, ಬಿಡ್ತೀವಿ ಅಂತ ಹೇಳಲ್ಲ, ಏಕೆಂದರೆ ಅದು ನಮ್ಗೆ ಆಗಲ್ಲ. ಎಲ್ಲೋ ಒಂದೊಂದು ಸರಿ ತಿನ್ನಬಹುದು. ಭಾಳ ವಾರದಲ್ಲಿ 15 ಡೇಸಲ್ಲೆಲ್ಲ ಮೊದಲೆಲ್ಲ ಆಗ್ತಿತ್ತು. ಈ ಒಂದು ಭಾಳ ದಿವಸದಿಂದ ಅದು ಬಿಟ್ಟಿದ್ದೇನೆ ನಾನು, ಕಡಿಮೆ ಆಗಿದೆ. 6 ತಿಂಗಳಿಂದ, 6-7 ತಿಂಗಳಾಯಿತು ಆಲ್ಮೋಸ್ಟ್. ನಾನು 2-3 ತಿಂಗಳಿಗೆ ಒಂದ್ಸರಿ ಏನಾದ್ರು ತರಿಸ್ಕೊಳ್ತಿರ್ತಿದ್ವಿ, ಅದನ್ನೇ ಬಿಡ್ತೀನಿ, ಆದಷ್ಟು ಕಡಿಮೆ ಮಾಡೋಣ ಅಂತ ನಾನು ಅಂದ್ಕೊಂಡಿದ್ದೀನಿ.
ಇನ್ನೊಂದು ನಾನು ಎಲ್ರಿಗೂ ಹೇಳ್ತಾ ಇರೋದು ಅಂದರೆ, ನಾನು ಖುದ್ದು ಅದನ್ನು ನಾನು ಯಾವತ್ತೂ ಫಾಲೋ ಮಾಡ್ತೀನಿ. ಇವತ್ತು ಅಂತಲ್ಲ, ಮೊದಲಿಂದನೂ ನಂದಿದೆ. ನನ್ನ ಮೈಂಡ್ ಯಾವತ್ತೂ ಪಾಸಿಟಿವ್ ಯೋಚನೆ ಮಾಡುತ್ತೆ. ನಾನು ಯಾವತ್ತೂ ಪಾಸಿಟಿವಲ್ಲೇ, ಅಂದರೆ ಆಲ್ಮೋಸ್ಟ್ ಪಾಸಿಟಿವ್ ಇರಬೇಕು. Think positive, be positive, be happy. ನೀವು ಎಷ್ಟು ಪಾಸಿಟಿವ್ ಆಗಿರ್ತೀರಲ್ವ, ಎಷ್ಟು ಪಾಸಿಟಿವ್ ಆಗಿ ಥಿಂಕ್ ಮಾಡ್ತೀರಾ, ಪಾಸಿಟಿವ್ ಆಗಿರ್ತೀರಲ್ವ, ಅಷ್ಟು ನೀವು ಹ್ಯಾಪಿಯಾಗಿರ್ತೀರ. ಅದು ಆದಷ್ಟು ನೀವು ಟೆನ್ಷನ್ ಫ್ರೀಯಾಗಿರಿ. ಟೆನ್ಷನ್ ಯಾರಿಗಿರಲ್ಲ ಹೇಳಿ? ಇವತ್ತಿನ ಜೀವನದಲ್ಲಿ ಎಲ್ಲ ಮನುಷ್ಯರಿಗೂ ಏನೆಲ್ಲ ಆದರೂ ಒಂದಲ್ಲ ಒಂದು ಟೆನ್ಷನ್ ಇದ್ದೇ ಇರುತ್ತೆ ಅಲ್ವಾ? ಟೆನ್ಷನ್ ಇಲ್ಲದೆ ಇರೋ ಮನುಷ್ಯನೇ ಇರಲ್ಲ. ಟೆನ್ಷನ್ನಿಂದ ಭಾಳ ಅನಾಹುತಗಳಾಗುತ್ತೆ. ಆದರೆ ಟೆನ್ಷನ್ ಮಾಡ್ಕೊಳ್ಳುವಾಗ ಮಾಡ್ಕೊಳ್ಬೇಕು, ಆದರೆ ತುಂಬ ಅಲ್ಲಿಗೆ ಬಿಟ್ಬಿಡಬೇಕು. ಭಾಳ ಇಡೀ ದಿನ ಅದರೇ ಟೆನ್ಷನಲ್ಲಿ ಇದ್ಕೊಂಡು ಏನೇನೋ ನಮ್ಮ ಶರೀರಕ್ಕೆ, ನಮ್ಮ ಇದಕ್ಕೆ ಕಷ್ಟ ಆಗೋದಕ್ಕಿಂತ ಸ್ವಲ್ಪ ಪಾಸಿಟಿವ್ ಆಗಿರೋಣ ಅಲ್ಲ. ಏನೋ ಒಂದು ಆಯಿತು ಅಂತ ಇಟ್ಕೊಳ್ಳಿ, ಏನೋ ಕೆಟ್ಟದ್ದೇನಾರು ಆಯಿತು ಅಂದರೆ ನೋ, ಈಸಿಯಾಗಿರೋಣ, ಸ್ವಲ್ಪ ಪಾಸಿಟಿವ್ ಆಗಿ ಯೋಚನೆ ಮಾಡೋಣ. ಈ ವಿಷಯನ ಇನ್ನೊಂದಿನ ಟಾಪಿಕ್ ತರ್ತೀನಿ ನಾನು ಈ ಪಾಸಿಟಿವ್ ಬಗ್ಗೆ. ಅದಕ್ಕೆ ನಾನು ಹೇಳ್ತಾ ಇರೋದು, 2025ದಲ್ಲಿ ನೀವು ತುಂಬ ಏನಾದರೂ ನೆಗೆಟಿವ್ ಥಿಂಕ್ ಜಾಸ್ತಿ ಮಾಡ್ತಿದ್ರ ಅಂದರೆ ಅದನ್ನು ಬಿಟ್ಟು ಹಾಕೋಣ. ನಾವು ಯಾರೇ ಆದರೂ ಬಂತು, ನಾನು ಬಂತು, ನೆಗೆಟಿವ್ ಥಿಂಕ್ ಎಲ್ಲರ ತಲೆಯಲ್ಲೂ ಬಂದೇ ಬರುತ್ತೆ. ಆದರೆ ಅದನ್ನು ಆದಷ್ಟು ಹೊರಗಡೆ ಹಾಕೋಣ, ಪಾಸಿಟಿವ್ ಥಿಂಕನ್ನು ಯೋಚನೆ ಮಾಡೋಣ. ಥಮ್ಸಪ್ ಕೊಡಿ. Positive, be positive, think positive, be positive and be happy slogan ಥರನೇ ಯೂಸ್ ಮಾಡ್ಕೊಳ್ಳೋಣ ಅಲ್ವಾ ಈ ವಾಕ್ಯನ ನಾವು. ಅಂದರೆ ಇದರಿಂದ ಮನಸ್ಸಿಗೆ ನೆಮ್ಮದಿ ಇರುತ್ತೆ, ಎಷ್ಟೋ ನಾವು ಖುಷಿಯಲ್ಲಿರ್ಬೋದು. ನಾವು ಬಿ ಪಾಸಿಟಿವ್ ಅಂತ ಅಂದ್ಕೊಂಡು ಪಾಸಿಟಿವ್ ಇದ್ದಾಗ ಪಾಸಿಟಿವ್ ಆಗೋ ಡೀಪ್ ಡೀಪ್ ಬ್ರೀತ್ ತೊಗೊಂಡು ಸ್ವಲ್ಪ ಆ ಥರ ಯೋಚನೆ ಮಾಡಿಕೊಂಡು ಚೆನ್ನಾಗಿ ಇದ್ಕೊಂಡು ಖುಷಿಯಾಗಿ ಊಟ ತಿಂದು ಉಂಡು ಮಾಡ್ಕೊಂಡು ಆರಾಮಾಗಿದ್ದರೆ ಆರಾಮಾಗಿರ್ಬೋದು, ಹ್ಯಾಪಿಯಾಗಿರ್ಬೋದು ಅಲ್ವಾ. ಇನ್ನು ಎಷ್ಟೋ ಜನ, ನಾನು ಹೇಳಬೇಕೋ ಬೇಡವೋ ಅಂತ ಗೊತ್ತಾಗಲ್ಲ, ಬಟ್ ನಾನು ಹೇಳ್ತೀನಿ ಇದನ್ನು, ಹೇಳೋ ಬೇಡವೋ ಅಂತ ಯೋಚನೆ ಮಾಡ್ತಾಯಿದ್ದೆ. ತುಂಬ ಜನರು ಅಂದರೆ ಇದು ಗಂಡು ಮಕ್ಳಿಗೆ ಜಾಸ್ತಿ, ಏನಂದರೆ ನಾವು ಏನು ಮಾಡ್ತಾರೆ ಅಂದರೆ ಟೆನ್ಷನಲ್ಲಿ, ಭಾಳ ಟೆನ್ಷನಲ್ಲಿ ಏನೇನೋ ಮಾಡ್ತಾರೆ, ಡ್ರಿಂಕ್ ಮಾಡ್ತಾರೆ, ಸ್ಮೋಕ್ ಮಾಡ್ತಾರೆ. ಪ್ಲೀಸ್ ಈ ವರ್ಷ ನೀವು ಒಂದು ರೆಸೊಲ್ಯೂಷನ್ ಮಾಡ್ಕೊಳ್ಳಿ, ಸಂಕಲ್ಪ ಮಾಡ್ಕೊಳ್ಳಿ ಮನಸ್ಸಿನೊಳಗೆ, ಇಲ್ಲ ನಾನು ಈ ವರ್ಷ ಕುಡಿಯೋದನ್ನು ಕಡಿಮೆ ಮಾಡ್ತೀನಿ ಅಂತ. ಅಂದರೆ ಈಗ ನೀವು ಕುಡಿತೀರಾ, ತುಂಬ ಹೆವಿ ಅಂದರೆ ಜಾಸ್ತಿ ಕುಡಿತೀರಾ ಅಂದರೆ ಆದಷ್ಟು ಕಡಿಮೆ ಮಾಡ್ಲಿಕ್ಕೆ ನೋಡಿ. ಒಂದೇ ಸರಿ ಆಗಲ್ಲ, ವೀಕ್ಲಿ ಒಮ್ಮೆ ತೊಗೊಳ್ಳಿ. ನೀವು ಡೈಲಿ ಇದು ಮಾಡ್ತೀರಾ ಅಂದರೆ ವೀಕ್ಲಿ ಒಮ್ಮೆ ಮಾಡಿ, ಆಮೇಲೆ ಸ್ವಲ್ಪ ದಿನ ಆದಮೇಲೆ 2 ವೀಕಿಗೆ ಮಾಡಿ, ಆಮೇಲೆ 1 ಮಂತಿಗೆ ಮಾಡಿ, ಹೀಗೆ ಕಂಟಿನ್ಯೂ ಬಿಡ್ತಾ ಹೋಗಿ ಹೋಗಿ ಆಮೇಲೆ ನಿಮಗೆ ಅದು ಇದಾಗ್ಬಿಡುತ್ತೆ. ನೀವು ಅದಕ್ಕೆ ಅಡಿಕ್ಟ್ ಆಗಬೇಡಿ. ನೀವು ಅದಕ್ಕೆ ಅಡಿಕ್ಟ್ ಆದರೆ ತುಂಬ ಕಷ್ಟ, ನಿಮ್ಮ ಲೈಫ್ ಕಷ್ಟ ಆಗುತ್ತೆ. ಎಷ್ಟೇ ಟೆನ್ಷನ್ ಇದ್ದರೂ ಬೇರೆ ದಾರಿ ಇದೆ ಅಲ್ವಾ ಅದನ್ನು ಪರಿಹಾರ ಮಾಡ್ಕೊಳ್ಳೋಕ್ಕೆ. ಅದು ಬಿಟ್ಟು ನೀವು ಇದನ್ನೇ ನೀವು ಹ್ಯಾಬಿಟ್ ಮಾಡ್ಕೋಬೇಡಿ. ಹ್ಯಾಬಿಟ್ ಅನ್ನೋದಕ್ಕಿಂತ ಅದು ಬ್ಯಾಡ್ ಹ್ಯಾಬಿಟ್ ಆಗುತ್ತೆ, ಅದನ್ನು ನೀವು ಮಾಡ್ಕೋಬೇಡಿ. ಆದಷ್ಟು ಈ ವರ್ಷ ಸಂಕಲ್ಪ ಮಾಡ್ಕೊಳ್ಳಿ, ನಾನು ಹಿಂಗೆ ಮಾಡಲ್ಲ, ಆದಷ್ಟು ನಾನು ಕಡಿಮೆ ಮಾಡ್ತೀನಿ. ಒಂದಿನ ಇಲ್ವಾ ಸ್ವಲ್ಪ ಕಷ್ಟ ಆಗ್ಬೋದು, ನೀವು 1 ವೀಕು 2 ವೀಕು 1 ಮಂತಲ್ಲಿ ನೀವು ರೆಗ್ಯುಲರಾಗಿ ಬಿಟ್ಟರೆ ಅಂದರೆ ನಿಮಗೆ ಖಂಡಿತ ನೀವು ಏನಾದರೂ ಬೇರೆ ಆ ಟೈಮಿಗೆ ಬೇರೆ ಏನಾದರೂ ಮಾಡ್ಕೊಳ್ಳಿ, ಬೇರೆ ಕೆಲಸ ಮಾಡ್ಕೊಂಡು ನೀವು ಮಾಡ್ಬೋದಲ್ವಾ. ಅದೇ ಟೈಮ್ನಲ್ಲಿ ನೀವು ಜ್ಯೂಸ್ ಕುಡೀರಿ, ಇಲ್ಲ ನೀವು ಅದು ಬೇಕೇ ಬೇಕಾ, ಸ್ವಲ್ಪ ದೇವ್ರ ಮುಂದೆ ಕೂತ್ಕೊಳ್ಳಿ, ಸ್ವಲ್ಪ ತಲೆನ ಆ ಕಡೆ ಈ ಕಡೆ ಹೊರಳಾಡಿಸಿ, ಬೇರೆ ಮೂವಿ ನೋಡಿ. ಆ ಟೈಮ್ನಲ್ಲಿ ನಿಮ್ಗೆ ಏನೇನೋ ಆಗುತ್ತೆ. ನೀವು ಡೈಲಿ ಎಡಿಕ್ಟ್ ಆಗಿಬಿಟ್ಟಿದ್ದೀರಾ ಅಂದರೆ ಆದಷ್ಟು ಅದನ್ನು ದೂರ ಮಾಡ್ಕೊಳ್ಳಿಕ್ಕೆ ನೋಡಿ, ಅದರಿಂದ ಹೊರಗೆ ಬನ್ನಿ. ಈ ವರ್ಷ 2025 ನಿಮ್ಗೆ ಆವಾಗ ತುಂಬ ಒಳ್ಳೆಯದೇ ಆಗುತ್ತೆ. ನೀವು ಟೆನ್ಷನಲ್ಲಿ ಇದ್ದೀರಾ ಅಂದರೆ ಆ ಟೆನ್ಷನನ್ನು ನಿಮ್ಮ ಶರೀರಕ್ಕೆ ಅಳವಡಿಸ್ಕೊಳ್ಳಿಕ್ಕೆ ಕೊಡಬೇಡಿ, ಅದು ನಿಮ್ಗೆ ಕವರ್ ಮಾಡಲಿಕ್ಕೆ ಕೊಡಬೇಡಿ. ನೀವು ಅದರಿಂದ ಹೊರಗೆ ಬನ್ನಿ ಅಂತ ನಾನು ಹೇಳ್ತೀನಿ. ಪಾಸಿಟಿವ್, ಅದಕ್ಕೆ ಪಾಸಿಟಿವ್ ಯೋಚನೆ ಮಾಡಿ, ಈ ಥರದ್ದೆಲ್ಲ ಬಿಟ್ಟುಬಿಡಿ ಅಂತ ನಾನು ಹೇಳ್ತೀನಿ. 2025ದಲ್ಲಿ ನಾನು ಹೇಳೋದಿಷ್ಟೇ. ನಿಮಗೆ ಬೋರ್ ಅನ್ನಿಸ್ತೋ ಏನೋ ನನ್ನ ಮಾತು ಗೊತ್ತಿಲ್ಲ, ಆದರೆ ನಾನು ಹೇಳೋದೇನಂತಂದರೆ ನಾನೊಂದು 5 ರಿಂದ 6 ಸಂಕಲ್ಪನ ಮಾಡಿದ್ದೀನಿ, ಅದನ್ನು ಕಾರ್ಯಗತಗೊಳಿಸ್ತೀನಿ. ಇವತ್ತಿಂದಲೇ ನಾನು ಅದನ್ನು ಜಾರಿಗೆ ತಂದಿದ್ದೀನಿ. ಆದಷ್ಟು ನಾನು ಈ ಕೆಲಸನ ಈ ವರ್ಷ ಪೂರ ಕಡ್ಡಾಯವಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾವಾಗಲೂ 2 ತಿಂಗಳ 3 ತಿಂಗಳ ತನಕ ನಾನು ಕಂಟಿನ್ಯೂ ನಡೀತಿತ್ತು, ಆಮೇಲೆ ಮಧ್ಯದಲ್ಲೇ ಥಪ್ಪಂತ ಬಿದ್ದೋಗ್ತಿತ್ತು. ಯಾಕೆಂದರೆ ಅದು ಊರಿಗೆ ಹೋಗ್ತೀನ, ಊರಿಗೆ ಏಪ್ರಿಲ್ ಮೇ ರಜದಲ್ಲೆಲ್ಲ ಊರಿಗೆ ಹೋದಾಗೆಲ್ಲ ಬಿಟ್ಟು ಹೋಗ್ಬಿಡುತ್ತೆ. ಸೊ ಅಥವಾ ಏನಾದರೂ ಒಂದು ಒಟ್ಟು ಇದಾಗ್ಬಿಡುತ್ತೆ. ಸೊ ಈ ಸರಿ ಹಂಗೆ ಆಗಬಾರ್ದು ಅಂತ ತುಂಬಾ ನಾನು ಮನಸ್ಸನ್ನು ನಿರ್ಧಾರ ಮಾಡಿದ್ದೀನಿ. ಹಾಗೆ ನೀವು ಇದೇ ಥರ ಏನಾದರೂ ರೆಸೊಲ್ಯೂಷನ್ ಅಂದರೆ ಸಂಕಲ್ಪ ಮಾಡ್ಕೊಂಡಿದ್ದೀರಾ ಅಂದರೆ ಹೇಳಿ. ಮತ್ತು ನನ್ನ ಈ ವಿಡಿಯೋ ಹೇಗನ್ನಿಸ್ತು ಅಂತ ಹೇಳಿ. ಒಂದು ನಾನೇನು ಯಾರಿಗೂ ಒಂದು ಇದು ಕೊಡ್ತಾ ಇಲ್ಲ, ಭಾಷಣ ಅಥವಾ ಏನೋ ಜ್ಞಾನ ಅಂದರೆ ಇದು ಕೊಡ್ತಾ ಇಲ್ಲ ಯಾರಿಗೂ, ನೀವು ಹಾಗೆ ಮಾಡಿ ಅಂತ ಹೇಳ್ತಾ ಇಲ್ಲ. ನನಗನ್ಸಿದ್ದನ್ನು ನಾನು ಏನು ಮಾಡಿದೆ ಅಂತ ಇವತ್ತು ನ್ಯೂ ಇಯರಿಗಾಗಿ ನಾನು ನ್ಯೂ ಇಯರಿನ ದಿನ ನಂದು ಒಂದು ಸಂಕಲ್ಪ ಪ್ರತಿಜ್ಞೆ ಮಾಡ್ಕೊಂಡಿದ್ದನ್ನು ಹೇಳಿದೆ. ಫ್ರೆಂಡ್ಸ್, ಫಸ್ಟ್ ಟೈಮ್ ನನ್ನ ಚಾನಲ್ಲಿ ಬಂದಿದ್ದೀರಾ, ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಅಂದರೆ ಏನು ಮಾಡಬೇಕು ಹೇಳಿ? ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಲ್ ಅಂತ ಬಟನ್ ಇರುತ್ತೆ, ಬೆಲ್ಲೈಕನ್, ಅದನ್ನು ಒತ್ತಿ, ಆಮೇಲೆ ಲೈಕ್ ಕೊಡಿ. ಇಷ್ಟ ಆಯಿತು ಅಂದರೆ ಶೇರ್ ಮಾಡಿ, ಕಾಮೆಂಟ್ ಮಾಡಿ, subscribe my channel friends. Thank you. ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you. ಮತ್ತೆ ಸಿಗೋಣ ಇನ್ನೊಂದು.